ಸಂತಾನೋತ್ಪತ್ತಿ ಆಗೋದು ಕಡಿಮೆ ಆಗುತ್ತಲ್ಲ ಆಟೋಮೆಟಿಕ್ ಆಗಿ. ನಕ್ಸಲೇಟ್ಸ್ ಅಟ್ಯಾಕ್. ಮೋದಿ ಕಂಡ್ರೆ ಮುಸ್ಲಿಂ ಅವ್ರಿಗೆ ಭಯ ಇದೆಯಾ? ಜಮ್ಮು ಮುಸ್ಲಿಂ ಅವರಿಗೆ ಅಥವಾ ಪಾಕಿಸ್ತಾನ್ ಮುಸ್ಲಿಂ ಅವರಿಗೆ? ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ, welcome back to Drishtikon channel. ಇವತ್ತಿನ ವಿಚಾರ ಯಾವುದು ಅಂತ ಹೇಳಿದ್ರೆ ನಿಮ್ಗೆ ಆಲ್ರೆಡಿ ಗೊತ್ತೇ ಇದೆ, ನಕ್ಸಲೇಟ್ಸ್ ಅಟ್ಯಾಕ್, ಭಯೋತ್ಪಾದನೆ. ಭಾಗಶಃ 30ರಿಂದ 31 ಜನ ನಮ್ಮ ಹಿಂದೂಗಳು ಜಮ್ಮು ಕಾಶ್ಮೀರದ ಪ್ರವಾಸದ ಮೇರೆಗೆ ಹೋಗಿ ಮರಣ ಹೊಂದಿ ಅವ್ರವ್ರ ಮನೆಗೆ ದೇಹ ತಲುಪುತ್ತೆ. ಇನ್ನೆ ವೀಕ್ಷಕರೇ, ಇವತ್ತಿನ ವಿಚಾರ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ಅದರ ಹಿನ್ನೆಲೆ ನಾನು ಮಾತಾಡಕ್ಕೆ ಅಂತ ಬಂದಿದ್ದೀನಿ. ಆ ನಕ್ಸಲೇಟ್ ಅವನು ಆ ಒಂದು ಹೆಣ್ಣಿಗೆ ಮೋದಿಗೆ ಹೋಗಿ ಹೇಳು ಅಂತ ಹೇಳ್ತಿದ್ದಾನಲ್ಲ, ಯಾಕೆ? ಮೋದಿ ಕಂಡ್ರೆ ಮುಸ್ಲಿಂ ಅವ್ರಿಗೆ ಭಯ ಇದೆಯಾ? ಜಮ್ಮು ಮುಸ್ಲಿಂ ಅವ್ರಿಗೆ ಅಥವಾ ಪಾಕಿಸ್ತಾನ್ ಮುಸ್ಲಿಂ ಅವರಿಗೆ? ಯಾಕೆ ಹೋಗಾಗಿ ಹೇಳಿದ್ದಾರೆ? ಅದ್ರ ಜೊತೆಗೆ 29ರಿಂದ 30 ಜನ ಮರಣ ಹೊಂದಿರೋ ಎಲ್ಲರೂ ಕೂಡ ಪುರುಷರೇ. ಮಹಿಳೆಯರಿಗೆ ಯಾಕೆ ಅಟ್ಯಾಕ್ ಮಾಡಿಲ್ಲ ಯಾರು? ಡೈರೆಕ್ಟ್ ಶೂಟ್ ಪುರುಷರಿಗೆ ಮಾಡಿದಾರಲ್ಲ, ಸ್ಪೆಸಿಫಿಕಲಿ ಹಿಂದೂ ಪುರುಷರು. ಮಹಿಳೆಯರು ಕಾಣಿಸ್ಲಿಲ್ವಾ? ಒಂದು ಸಂಸಾರದಲ್ಲಿ ಒಬ್ಬ ಪುರುಷನ ತೆಗೆದ್ರೆ 75 ಭಾಗ ಆ ಸಂಸಾರದ ಶಕ್ತಿ ತೆಗೆದಂಗೆ. ಯಾಕೆ ಮಹಿಳೆಯರನ್ನ ಬಿಟ್ರಿ? ಅವ್ರನ್ನೂ ಸಾಯಿಸ್ಬಿಡ್ಬೇಕಿತ್ತು. ಆ ನೋವು ಕೊರಗು ಇರೋದಕ್ಕಿಂತ ಮರಣ ಹೊಂದದ ಮೇಲಲ್ವಾ? ಹೆಂಗ ಸಿಟ್ಟು ಬರ್ತಾ ಇದೆ ಮಾತಾಡ್ಬೇಕು ಅಂತ ಹೇಳಿದ್ರೆ ಮೀಡಿಯಾದಲ್ಲಿ ಮಾತಾಡಬಾರ್ದು, ಅದಕ್ಕೋಸ್ಕರ ಬಾಯಿಗೆ ಬರ್ತಾ ಇಲ್ಲ, ಅಷ್ಟು ಕೋಪ ಬರ್ತಾ ಇದೆ. ಪಾಪ ಮಹಿಳೆ ನೊಂದ್ಕೊಂಡು ಹೇಳ್ತಿರೋದ್ ನೋಡಿದ್ರೆ ಕರುಳು ಕಿತ್ತು ಬರುತ್ತೆ ರೀ. ಈ ವಿಚಾರಗಳೆಲ್ಲಾನು ಮಾತಾಡೋಣ ವೀಕ್ಷಕರೇ. Welcome back to Drishtikon channel. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸೊ ವೀಕ್ಷಕರೇ, ಮೋದಿ ಕಂಡ್ರೆ ಪಾಕಿಸ್ತಾನ್ ಮುಸ್ಲಿಮ್ಸ್ಗೆ ತುಂಬಾನೇ ಭಯ ಇದೆ, ಎಲ್ಲಿ ನಮ್ಮ ರಾಷ್ಟ್ರನ ಮುಗಿಸ್ಬಿಡ್ತಾರೋ ಅನ್ನೋ ಉದ್ದೇಶಕ್ಕೆ. ಇದ್ರ ಜೊತೆಗೆ ಆ ಮುಸ್ಲಿಮ್ಸ್ಗಳು ಯಾರು ನಕ್ಸಲೇಟ್ಸ್ಗಳು ಬಂದು, ಮುಸ್ಲಿಂ ನಕ್ಸಲೇಟ್ಸ್ಗಳು ಬಂದು ಹಿಂದೂ ಪುರುಷರನ್ನ ಅಟ್ಯಾಕ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಅವರ ಒಂದು ಪ್ಯಾಂಟ್ನ ತೆಗ್ದು ಕಶ್ಮ ಆಗಿದೆಯೋ ಇಲ್ವೋ ಅಂತ ನೋಡಿ ಚೆಕ್ ಮಾಡಿ, ಅದಾದ್ಮೇಲೆ ಹಿಂದೂನೋ ಮುಸ್ಲಿಮು ಅಂತ ಚೆಕ್ ಮಾಡಿ ಡೈರೆಕ್ಟ್ ಶೂಟ್ಔಟ್ ಮಾಡಿ ಸಾಯಿಸಿದ್ದಾರೆ. ಯಾಕೆ? ಹಿಂದೂಗಳು ಕಡಿಮೆ ಆಗ್ಲಿ ಅನ್ನೋ ಉದ್ದೇಶಕ್ಕೆ, ಮುಸ್ಲಿಮ್ಸ್ ರೇಷಿಯೋ ಜಾಸ್ತಿ ಆಗ್ಲಿ ಅನ್ನೋ ಉದ್ದೇಶಕ್ಕೆ. ಹಿಂದೂಗಳು ಗಂಡ್ ಮಕ್ಳನ್ನೇ ಯಾಕೆ ಕೊಲೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಗಂಡಸ್ರನ್ನೇ ಯಾಕೆ ಕೊಲೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಸಂತಾನೋತ್ಪತ್ತಿ ಆಗೋದು ಕಡಿಮೆ ಆಗುತ್ತಲ್ಲ ಆಟೋಮೆಟಿಕ್ ಆಗಿ. ಆಟೋಮೆಟಿಕ್ ಆಗಿ ಸಂತಾನೋತ್ಪತ್ತಿ ಕಡಿಮೆ ಆಯ್ತು ಅಂದ್ರೆ ಪಾಪ್ಯುಲೇಷನ್ ಕಡಿಮೆ ಆಗುತ್ತೆ. ನೀವ್ ಏನೇ ಮಾಡಿ ಪಾಕಿಸ್ತಾನ್ ಮುಸ್ಲಿಮ್ಸ್ರಿಗೆ ಹೇಳ್ತಾ ಇದೀವಲ್ಲ, ಯಾವುದೇ ಕಾರಣಕ್ಕೂ ನಮ್ ಜಮ್ಮು ಕಾಶ್ಮೀರನ ಕಿತ್ಕೊಳಕ್ಕಾಗಲ್ಲ, ನಮ್ ಹಿಂದೂ ಧರ್ಮನ ನಾಶ ಮಾಡಕ್ಕಾಗಲ್ಲ, ಯಾವುದೇ ಕಾರಣಕ್ಕೂ ಆಗಲ್ಲ. ನಮ್ ಕುವೆಂಪು ಅವರು ಹೇಳೋಗಿದ್ದಾರೆ, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಣ್ಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ, ಪಾರಸಿಕ ಜೈನರ ಉದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಗಾಯಕ ವೈಣಿಕರ ರಾಮ. ಹಾಗಾದ್ರೆ ಅವ್ರು ಹೇಳಿದ್ದು ಪಾಲಿಸ್ಬಾರ್ದ ನಾವು? ಪಾಲಿಸೋದು ಅನ್ನೋದಂತಲ್ಲ, ಒಬ್ರಿಗೊಬ್ರು ಖುಷಿಯಾಗಿರ್ಬೇಕು, ಜೊತೆ ಜೊತೆ ನಡಿಬೇಕು. ನಮ್ಮ ಸಂವಿಧಾನದಲ್ಲೂ ಕೂಡ ಇದೇ ತರ ಅಂಬೇಡ್ಕರ್ ಸಾಹೇಬರು ಬಿಟ್ಕೊಟ್ಟಿದ್ದಾರೆ, ಎಲ್ಲರೂ ಸಮಾನರೇ, ಮುಸಲ್ಮಾನರಾಗ್ಲಿ, ಇನ್ನೊಬ್ರಾಗ್ಲಿ, ಮತ್ತೊಬ್ರಾಗ್ಲಿ, ಮಗದೊಬ್ರಾಗ್ಲಿ, ಎಲ್ಲರೂ ಸಮಾನರೇ. ಅದನ್ನ ಡಿಸ್ಟರ್ಬ್ ಮಾಡಕ್ ಬರ್ತಾ ಇದೀರ ನೀವಿಲ್ಲಿ ಪಾಕಿಸ್ತಾನ್ ಮುಸ್ಲಿಮ್ಸು. ನಾವು ಅವರು ಎಲ್ಲ ಅಣ್ಣ ತಮ್ಮದಿರ್ತಾರ ಜೀವನ ಮಾಡ್ಕೊಂಡು ಹೋಗ್ತಾ ಇದಾರೆ. ಇಲ್ಲಿ ಎಲ್ಲೋ ಒಬ್ಬೊಬ್ರು ಇರ್ತಾರೆ, ಅದನ್ನ ಏನು ಮಾಡಕ್ಕಾಗಲ್ಲ. ಒಂದ್ ಒಳ್ಳೇದು ಅಂತಿದ್ಮೇಲೆ ಕೆಟ್ಟದ್ದು ಇದ್ದೇ ಇರುತ್ತೆ. ಯಾಕೆ ಗಂಡಸರನ್ನೇ ಟಾರ್ಗೆಟ್ ಮಾಡಿದ್ದಾರೆ ಅಂದ್ರೆ ಇದೇ ವಿಚಾರ, ಪಾಪ್ಯುಲೇಷನ್ ಕಡಿಮೆ ಆಗುತ್ತೆ ಅಂತ. ಈ ಸ್ವಲ್ಪ ದಿನಗಳ ಹಿಂದೆ ಪಾಕಿಸ್ತಾನದಿಂದ ಒಂದು ಮೆಸೇಜ್ ಬಂತು, ಜಮ್ಮು ಕಾಶ್ಮೀರ ನಮ್ದು, ಇಂಡಿಯಾದಲ್ಲ. ಹಿಂದೂಗಳಿಗೂ ಮುಸ್ಲಿಮ್ಸ್ಗೂ ಅಜಗಜಾಂತರ ಕಲ್ಚರ್ ವ್ಯತ್ಯಾಸ ಇದೆ, ಅವ್ರಿಗೂ ನಮ್ಮನ್ನು ಹೋಲ್ಸಕ್ ಆಗೋದೇ ಇಲ್ಲ, ನೆವರ್. ಯಾಕೆ ಯೋಚನೆ ಮಾಡ್ತಾ ಇದೀರ ಹಾಗೆ? ಅದನ್ನ ಹೇಳ್ಬಿಟ್ಟು ಈ ತರ ಏನಾದ್ರು ಟಾರ್ಗೆಟ್ ಮಾಡಿ ಹಿಂದೂಗಳನ್ನ ಸಾಯಿಸ್ತಾ ಇದೀರಾ, ನಮ್ಮಲ್ಲೇ ಗಲಭೆ ಇಳಿಸ್ಬೇಕು ಅನ್ನೋ ಯೋಚನೆ ನೀವು ಮಾಡ್ತಾ ಇದ್ರ ಗೊತ್ತಿಲ್ಲ ನಮ್ಗದು. ನಮ್ದು ಅದ್ಭುತವಾದ ದೇಶ ನಮ್ದು, ಸದೃಢ ದೇಶ ನಮ್ದು, 124 ಕೋಟಿ ಇರುವ ಜನಸಂಖ್ಯೆ ದೇಶ ನಮ್ದು. ಹೇಳದ್ನಲ್ಲ ಆಗ್ಲೇ, ಸರ್ವ ಜನಾಂಗದ ಶಾಂತಿಯ ತೋಟ, ಎಲ್ಲರೂ ಇದೀವಿ, ಒಳ್ಳೆ ಜೀವನ ನಡೆಸ್ತಾ ಇದೀವಿ. ನೀವು ಬಂದ್ಬಿಟ್ಟು ಇಲ್ಲಿ ಕಡ್ಡಿ ಅಲ್ಲಾಡ್ಸಕ್ ಬಂದಿದ್ದೀರಾ. ಇನ್ನೊಂದ್ ಹೇಳ್ತೀನಿ ಕೇಳಿ, ಜಮ್ಮು ಕಾಶ್ಮೀರ್ ಮುಸ್ಲಿಂ ಸಪೋರ್ಟ್ ಇಲ್ದಾನೆ ಈ ಒಂದು ಕೃತ್ಯನ ಮಾಡ್ಲಿಕ್ಕೆ ಆಗಲ್ಲ. ನಮ್ಮನೇಲಿ ಊಟ ಮಾಡಿ ಆ ಟೇಸ್ಟ್ ಗೊತ್ತಿದ್ರೆ ಮಾತ್ರ ಹುಳಿ ಹಿಂಡಕ್ಕಾಗೋದು ನಮ್ಮ ಮನೆಗೆ, ಪಕ್ಕದ ಮನೆಯವರು. ಅದ್ ಗೊತ್ತಿಲ್ಲ ಅಂತ ಹೇಳಿದ್ರೆ ಹೆಂಗ್ರಿ ಆಗುತ್ತೆ ಅದು? ಒಳಕ್ ಹೆಂಗ್ ಬರಕ್ಕಾಗತ್ತೆ? ಸಾಧ್ಯನೇ ಇಲ್ಲ. ಗೊತ್ತಿರೋರೇ ಮಾಡಕ್ಕಾಗೋದು ಇದನ್ನ. ದಯವಿಟ್ಟು ನಾನು ಹಿಂದೂಗಳಿಗೆ ಸ್ಪೆಸಿಫಿಕ್ ಆಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಒಂದ್ ಫ್ಯಾಮಿಲಿ ಅಂದ್ರೆ ತಂದೆ ತಾಯಿ ಇಬ್ರು ಮಕ್ಳು, ಒಂದ್ ಸ್ಮಾಲ್ ಫ್ಯಾಮಿಲಿ ಅಂದ್ರೆ ಇಬ್ರು ಮಕ್ಳಿದ್ರೆ ಆಟೋಮೆಟಿಕ್ ಆಗಿ ಪಾಪ್ಯುಲೇಷನ್ ಇನ್ಕ್ರೀಸ್ ಆಗುತ್ತೆ. ಈಗ ಇನ್ಕ್ರೀಸ್ ಆಗಿಲ್ಲ ಅಂತಲ್ಲ, ಹಿಂದೂಗಳೇ ಜಾಸ್ತಿ ಇರೋದು ನಮ್ ದೇಶದಲ್ಲಿ. ಹಿಂದೂ ರಾಷ್ಟ್ರನೇ ನಮ್ದು, ಅಪ್ಪಟ ಹಿಂದೂ ರಾಷ್ಟ್ರ ನಮ್ದು. ಎದೆ ಮುಟ್ಟಿ ಹೇಳ್ತೀನಿ ಅದನ್ನ. ಅದನ್ನ ಇನ್ನೂ 100 ವರ್ಷ ಹೋದ್ರೂ ಅಳ್ಸಕ್ ಆಗಲ್ಲ, ನಾವು ಬಿಟ್ಕೊಡಕ್ ಸಾಧ್ಯನೇ ಇಲ್ಲ. ಜಮ್ಮು ಕಾಶ್ಮೀರನು ನಮ್ದೇನೆ. ನಮ್ಮಲ್ಲಿರುವ ಮುಸಲ್ಮಾನ್ ಬಂದರು ಕೂಡ ನಮ್ಮ ಅಣ್ಣ ತಮ್ಮದಿರೆ. ನೀವು ಅಲ್ಲಿಂದ ಬಂದು ಕಡ್ಡಿ ಅಲ್ಲಾಡಿಸ್ತಾ ಇದೀರಿ ಹೊರತು ಇಲ್ಲಿರೋರು ಏನೋ ಕುಮ್ಮಪ್ ಕೊಡ್ತಾರೆ, ಎಲ್ಲೋ ಮಿಸ್ಟೇಕ್ ಆಗಿರುತ್ತೆ. ಪಾಕಿಸ್ತಾನದವರು ಡೈರೆಕ್ಟ್ ಹೇಳ್ತಿದ್ರಲ್ಲ, ಛಿದ್ರ ಮಾಡಕ್ ಕೊಡ್ಬೇಕು ಪಾಕಿಸ್ತಾನನ, ಹೊರ ದೇಶನ, ನಮ್ಮ ನೆರೆ ದೇಶನ ಛಿದ್ರ ಛಿದ್ರ ಮಾಡಕ್ ಬಿಡ್ಬೇಕು ಅವ್ರನ್ನ. ಅಲ್ಲಿರೋ ಹಿಂದೂಗಳು ಬಂದ್ಬಿಡಿ ಈ ಕಡೆಗೆ, ನಮ್ ಕಡೆಗೆ.
ಯಾರು ಇದ್ರೆ 99% ಇರಲ್ಲ. ಎಂತ ವಿಪರ್ಯಾಸ ರೀ! ಪುರುಷರನ್ನ ಪ್ಯಾಂಟ್ ತೆಗ್ಸಿ ಅವ್ರನ್ನ ಶೂಟ್ ಔಟ್ ಮಾಡಿ ಅಲ್ಲಿರೋ ಲೇಡೀಸ್ ಇರ್ತಾರೆ. ತುಂಬಾ ಬೇಜಾರದ ಸಂಗತಿ. ಇದಕ್ಕೆ ಪ್ರತಿ ಉತ್ತರ ಆದಷ್ಟು ಬೇಗ ಸಿಗುತ್ತೆ ನಮ್ಮ ಮೋದಿಜಿ ಕಡೆಯಿಂದ, 100% ಸಿಗುತ್ತೆ. ಹೆಚ್ಚಿನ ಮಾಹಿತಿ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ. Thank you, ವಂದನೆಗಳು.